2024-25ನೇ ಸಾಲಿನ ಏನು ಬಜೆಟ್ನಲ್ಲಿ ಘೋಷಣೆ ಮಾಡಿದಂಥ 150 ಹಾಸ್ಟೆಲ್ಗಳ ಉದ್ಘಾಟನೆ ಕಾರ್ಯಕ್ರಮದ ವೇದಿಕೆ ಮೇಲೆ ನಿಜವಾಗ್ಲೂ ಈ ಕಾರ್ಯಕ್ರಮ ಈ ರಾಜ್ಯದೊಳಗನೆ ಒಂದು ಹೊಸ ಇತಿಹಾಸ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ಇಲಾಖೆ ಹಾಸ್ಟೆಲ್ ಕಾನ್ಸೆಪ್ಟು ಪ್ರಾರಂಭ ಆಗಿದ್ದು 1977ರೊಳಗೆ. ಇದನ್ನ ಪ್ರಾರಂಭ ಮಾಡಿದವರು ನಾವೇನು ಇವತ್ತ ಪುಷ್ಪವನ್ನು ಮಾಡೋದ್ರ ಮುಖಾಂತರ ಉದ್ಘಾಟನೆ ಮಾಡಿದ್ವಿ. ದೇವರಾಜ್ ಅರಸು ಅವರನ್ನ ನಾವು ನೆನಪು ಮಾಡ್ಕೊಳ್ಳೇಬೇಕು ಇವತ್ತ ಈ ಇಲಾಖೆಗೆ ಒಂದು ರೂಪುರೇಷವನ್ನು ಕೊಡುವ ಮುಖಾಂತರ. ಇದಕ್ಕೆ ಒಂದು ಸಮಿತಿಯನ್ನು, ಹಿಂದುಳಿದ ಆಯೋಗವನ್ನು ನೇಮಿಸಿ ಎಲ್.ಜಿ. ಹಾವನೂರವರ ಒಂದು ಏನು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಅವ್ರನ್ನೇ ಮಂತ್ರಿ ಆದಂಥ ಮಂತ್ರಿನ ಮಾಡುವಂಥ ಕೆಲಸನೂ ಆಯಿತು. ಆದರೆ ನಿಜವಾಗ್ಲೂ ಮೂರ್ನಾಲ್ಕು ನಾಲ್ಕು ಮಂದಿ ವಿದ್ಯಾರ್ಥಿನಿಯರು ಬಹಳ ಚೆನ್ನಾಗಿ ಮಾತಾಡಿದರು. ನಿಜವಾಗ್ಲೂ ನಾನು ಬಹಳ ಕಷ್ಟದೊಳಗ ಹಾಸ್ಟೆಲು ಸಿಕ್ತು, ಅವಕಾಶಗಳು ಸಿಕ್ಕು ಅನ್ನೋದನ್ನ ಇದು ಎಲ್ಲರಿಗೂ ಮಾತಾಡಕ್ ಬರಂಗಿಲ್ಲ. ಯಾರು ಕಷ್ಟ ಅನುಭವಿಸಿರ್ತಾರ ಅವ್ರು ಮಾತ್ರ ಮಾತಾಡಕ್ ಸಾಧ್ಯ. ವಿದ್ಯಾರ್ಥಿ ಜೀವನ, ಹಾಸ್ಟೆಲ್ ಜೀವನ ಅನ್ನೋದು ಶ್ರೀಮಂತರಿಗೆ ಇದು ಅಷ್ಟು ನೆನಪಿಗೆ ಬರಂಗಿಲ್ಲ. ನೆನಪು ಯಾರಿಗೆ ಬರ್ತೈತೆ ಅಂದ್ರೆ ಹಾಸ್ಟೆಲು ಮತ್ತು ಶಾಲೆ, ವಿದ್ಯಾರ್ಥಿಗಳು ನಾವು ಜೀವನವನ್ನ ಮಾಡೋದು, ಯಾಕಾಗಿ ನಾವು ಶಾಲೆ ಕಲ್ತೀವಿ, ಯಾವ ಕಷ್ಟದೊಳಗೆ ಕಲಿತೀವಿ ಅನ್ನೋದು ಯಾರು ಕಷ್ಟದಾಗಿರ್ತಾರೋ ಅದು ವಿಶೇಷವಾಗಿ ಹಾಸ್ಟೆಲ್ದೊಳಗದು ಓದಿದಂಥ ಮಕ್ಕಳು ಅವರಿಗೆ ಬಹಳ ದೊಡ್ಡ ಅನುಭವ ಆಗತ್ತೆ. ಯಾಕಂದ್ರೆ ಇವತ್ತ ಬಹಳಷ್ಟು ಮಂದಿ ನನ್ನ ವಿದ್ಯಾರ್ಥಿನಿಯರು ಹೇಳಿದ್ರು, ವಿದ್ಯಾರ್ಥಿಗಳು ಮಾತಾಡ್ಸ್ಬೇಕಾಗಿತ್ತು. ಏನ್ ಹೇಳಿದ್ರು ಅಂದ್ರೆ, ನಾನು ಕೃಷಿ ಸಂಬಂಧಿತ ಮನೆತನದೊಳಗೆ ಹುಟ್ಟಿ ನನ್ನ ಮಗ ನಾವು ಶಾಲೆಗೆ ಹೋಗೋದೇ ಕಷ್ಟ, ವಿದ್ಯಾಭ್ಯಾಸ ಮಾಡೋದೇ ಕಷ್ಟ ಅಂತ ಅಂತ ತಮ್ಮ ಅಳಿಲನ್ನು ತೋಳ್ಕೊಂತ ಇದ್ರು. ನಿಜವಾಗಲೂ ಇನ್ನೂ ನೀವು ಪುಣ್ಯವಂತರು. ನಾವು ಓದುವ ಕಾಲದೊಳಗೆ, ನಾವು ಓದುವ ಕಾಲಘಟ್ಟದೊಳಗ ಶಾಲೆಗಳು ಮಾತ್ರ ಇದ್ವು. ಅದು ಕೆಲವೇ ಕೆಲವೊಂದಿಷ್ಟು ಭಾಗದೊಳಗೆ ಶಾಲೆಗಳಿದ್ವು. ಅಲ್ಲಿಂದ ನಡ್ಕಂತ ಹೋಗುವಂತ ಪರಿಸ್ಥಿತಿ ಇತ್ತು. ನಾವು ಹೈಸ್ಕೂಲ್ಗೆ ಹೋಗ್ಬೇಕಾದ್ರ ನನ್ನ ಮನೆಯಿಂದ 3ರಿಂದ 4 ಕಿಲೋಮೀಟರ್ ನಡ್ಕಂತ ಹೋಗಿ ನಾವು ಹೈಸ್ಕೂಲನ್ನು ಓದಿದ್ದು. ಇವಾಗ ನಿಮ್ಗೆ ಸರ್ಕಾರ ಎಲ್ಲ ಯೋಜನೆಗಳನ್ನು ಕೊಡ್ತಾ ಇದೆ. ಒಂದ್ ಕಡೆ ಶಾಲೆ, ಹಾಸ್ಟೆಲು, ಹಾಸ್ಟೆಲ್ ಜೊತೆಗೆ ನಿಮ್ಗ ಡ್ರೆಸ್ಗಳು, ಡ್ರೆಸ್ಗಳ ಜೊತೆಗೆ ಟ್ರ್ಯಾಕ್ ಸೂಟನ್ನು, ಟ್ರ್ಯಾಕ್ ಸೂಟ್ ಜೊತೆಗೆ ಗ್ರಂಥಾಲಯ, ಗ್ರಂಥಾಲಯ ಜೊತೆಗೆ ನಿಮಗೆ ಊಟದ ವ್ಯವಸ್ಥೆ, ಊಟ ಮಾಡೋದ್ರ ಜೊತೆ ಜೊತೆಗೆ ನಿಮಗೆ ಬುಕ್ಸ್ಗಳನ್ನು ಕೊಡೋದ್ರ ಜೊತೆಗೆ ಶೂನು ಕೊಡುವಂಥ ಕೆಲಸವನ್ನ ಇವತ್ತ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಆ ಕಾಲದೊಳಗೆ, ನಾವು ಓದಂತ ಕಾಲದೊಳಗ ಶೂ ಇದ್ದಿದ್ದಿಲ್ಲ ಇಷ್ಟು ನೀಟಾಗಿ. ನಾವು ಯಾವುದೇ ಶಾಲೆ ಒಳಗೆ ಕುಂದ್ರಂತ ಪರಿಸ್ಥಿತಿ ಇರ್ತಿದ್ದಿಲ್ಲ. ಅವಾಗ ಒಂದೇ ಒಂದು ಡ್ರೆಸ್, ಕಾಕಿ ಪ್ಯಾಂಟು, ಬಿಳೆ ಅಂಗಿ. ಅದು ಬಿಟ್ರೆ ಚಪ್ಪಲು ಇರ್ತಿದ್ದಿಲ್ಲ. ಚಪ್ಪಲ್ ಹಾಕೊಂಡು ಬಹಳ ಶ್ರೀಮಂತನ ಮಕ್ಕಳು ಆ ಶಾಲೆಗೆ ಚಪ್ಪಲ್ ಹಾಕೊಂಡ್ ಬರೋರು. ಅಕಸ್ಮಾತ್ ಚಪ್ಪಲ್ ತಗೊಂಡಿವಂತ ತಿಳ್ಕೊಳ್ಳಿ, ಆ ಉಂಟಕ್ಕಿತ್ತಂದ್ರೆ ಆ ಉಂಟಕ್ಕೆ ಪಿನ್ ಹಾಕಂತ ಕೆಲಸವನ್ನ ಆಗ್ತಿತ್ತು ಅವತ್ತಿನ ಕಾಲಘಟ್ಟದಾಗ. ನಾ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಂದ್ರೆ, ಇವತ್ತ ಸರ್ಕಾರ ಎಲ್ಲವನ್ನ ಸಮಸ್ಯೆಗಳ ಬಗ್ಗೆ ಸಮಸ್ಯೆಯನ್ನು ಸರಿ ಮಾಡುವಂಥದ್ದಕ್ಕೆ ಶಾಲೆಗಳು, ಹಾಸ್ಟೆಲ್ಗಳು, ನಾವು ಓದೋ ವಿದ್ಯಾಭ್ಯಾಸ ಎಲ್ಲವೂ ಬದಲಾವಣೆ ಆಗ್ತಾ ಹೊರಟಿದೆ. ಇದನ್ನ ನಾವು ಉಪಯೋಗವನ್ನು ತೆಗೆದುಕೊಳ್ಬೇಕು. ನಾವು ಶಿಕ್ಷಣವಂತರ ಆಗ್ಬೇಕು, ನಾವು ಓದಬೇಕು. ಶಾಲೆ ಹಾಸ್ಟೆಲ್ಗೆ ಮತ್ತು ಶಾಲೆಗೆ ಒಂದು ಹೆಸರು ತರುವಂತ ಕೆಲಸವನ್ನ ನನಗೆ ಯಾರೋ ಒಂದು ವಿದ್ಯಾರ್ಥಿ ಹೇಳಿದ್ರು, ಹಾಸ್ಟೆಲ್ನ ವಾರ್ಡನ್ ಬಗ್ಗೆ ಹೊಗಳಿ ಮಾತಾಡಿದ್ರು. ನಿಜವಾಗ್ಲೂ ನಾನು ವಿಶೇಷವಾಗಿ ಹಾಸ್ಟೆಲ್ ವಾರ್ಡನ್ಗಳನ್ನ ಮತ್ತು ಅಧಿಕಾರಿಗಳಿಗೆ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿದ್ಯಾರ್ಥಿಗಳಿಗೆ ನೀವು ಆ ವಾರ್ಡನ್ ಆಗಿದ್ದು, ನೀವು ಶಿಕ್ಷಕರಾಗಿದ್ದು ನಿಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ನೀವು ತಿಳ್ಕೋಬೇಕು ದಯಮಾಡಿ. ನಿಮಗೆ ಮನ್ಯಾಗಾದ್ರೆ ಮೂರ ಮಕ್ಕಳು, ಎರಡ ಮಕ್ಕಳು ಇರ್ತಾವ. ಹಾಸ್ಟೆಲ್ದಾಗ ನೂರಾರು ಮಕ್ಕಳು, ನಿಮ್ಮ ಮಕ್ಕಳು. ನೀವು ಅವ್ರನ್ನ ಸರಿಯಾಗಿ ನೋಡಿದ್ರೆ ಜೀವನ ಪೂರ್ತಿ ಅವ್ರು ನಿಮ್ಮನ್ನು ನೆನೆಸ್ತಾರ. ನಾನೇ ಒಂದು ಎಕ್ಸಾಂಪಲ್ ಇದನ್ನ ಹೇಳಲೇಬೇಕು. ನಾನು ಅವಾಗವಾಗ ಶಾಲೆ ಕಾರ್ಯಕ್ರಮದಾಗ ಇದನ್ನ ಹೇಳ್ತಿರ್ತೀನಿ. ನನಗೆ ಕಲಿಸಿದ ಗುರುಗಳು, ನಾನು ಮ್ಯಾಥಮೆಟಿಕ್ಸ್ ಒಳಗೆ ಸ್ವಲ್ಪ ವೀಕ್ ಇದ್ದೆ. ನನಗೆ ಮ್ಯಾಥಮೆಟಿಕ್ಸ್ ಟ್ಯೂಷನ್ ಹೇಳುವಂತ ಗುರುಗಳು ಒಬ್ರು ಇದ್ರು, ಗಜೇಂದ್ರಗಡ ಅಂತ. ಇವತ್ತಿಗೂ ನೆನೆಸ್ತೀನಿ ನಾನು. ಅವರು ನನಗೆ ಹೇಳ್ತಾ ಇದ್ರು, ನೀ ಚೆನ್ನಾಗಿ ಓದ್ಬೇಕು ಅಂತಂದು. ಆದ್ರೆ ನಂದು ಆಸೆ ಇತ್ತು, ನಮ್ಮ ತಂದೆದೊಂದು ಆಸೆ ಇತ್ತು. ನಮ್ಮ ತಂದೆ ಏನಾದ್ರೂ ಮಾಡಿ ಶಿಕ್ಷಕನ್ ಮಾಡ್ಬೇಕಂತ ನಮ್ಮ ತಂದೆ ಆಸೆ. ನಾನು ಏನಾದ್ರೂ ಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸೇರ್ಬೇಕಂತ ನನ್ನ ಆಸೆ.